ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 407ನೇ ಕಂತಿಗೆ ನಿಮಗೆ ಸ್ವಾಗತ. ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ನಂತರ ಇಟಲಿಗೆ ಹೋಗಿ ಬಂದಂಥ ನರೇಂದ್ರ ಮೋದಿಯವರು ಬಿಹಾರ್ಗೆ ಹೋಗಿ ನಳಂದ ವಿಶ್ವವಿದ್ಯಾಲಯವನ್ನು ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡುವ ಪ್ರಕ್ರಿಯೆಯಲ್ಲಿ ಹಳೆಯ ಭಾರತೀಯ ಪರಂಪರೆಯ ಪುನರುದ್ಧಾರಕ ತಾನು, ಈ ದೇಶದ ಸಂಪ್ರದಾಯದ ಮೇಲೆ ಪರಂಪರೆಯ ಮೇಲೆ ದಾಳಿ ಮಾಡಿದ್ರು, ನಾನು ಅದನ್ನು ಪುನರುತ್ಥಾನ ಮಾಡ್ತಿದ್ದೀನಿ ಎನ್ನುವಂತಹ ಎಲ್ಲ ಬಗೆಯಾದಂಥ ಹಾವಭಾಗ ಮತ್ತು ಬಾಡಿ ಲ್ಯಾಂಗ್ವೇಜನ್ನು ಕೂಡ ಅಲ್ಲಿ ಅವರು ತೋರಿಸಿದ್ರು. ಇದರ ಸುತ್ತ ಅವರ ಜೊತೆಗಿರುವಂತಹ ಪಟಾಲಮೆಲ್ಲವೂ ಕೂಡ, ಅವರ ಮಾಧ್ಯಮಗಳು ಎಲ್ಲವೂ ಕೂಡ ಹೇಗೆ ಮೋದಿಯವರು ಅಧಿಕಾರಕ್ಕೆ ಬಂದ ಕೂಡಲೇ ಈ ದೇಶದ ಭವ್ಯ ಪರಂಪರೆಯನ್ನು ಇಡೀ ವಿಶ್ವಕ್ಕೆ ಬಿತ್ತುವುದಕ್ಕೆ ಹೊರಟಿದ್ದಾರೆ. ಹೆಂಗೆ ಇತಿಹಾಸದಲ್ಲಿ ನಳಂದ ವಿಶ್ವವಿದ್ಯಾಲಯ ಬೌದ್ಧ ಪರಂಪರೆಯ ವಿಶ್ವವಿದ್ಯಾಲಯ, ಅದು ಪ್ರಾಯಶಃ ಜಗತ್ತಿನ ಮೊಟ್ಟ ಮೊದಲನೇ ವಿಶ್ವವಿದ್ಯಾಲಯ ನಿಲಯ ಅನ್ನುವಂತಹ ಹೆಮ್ಮೆ ಕೂಡ ಅದಕ್ಕಿದೆ. ಇಂಗ್ಲೆಂಡಿನಲ್ಲಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಏನಿದೆ ಅದಕ್ಕಿಂತ 400-500 ವರ್ಷಗಳ ಹಿಂದೆಯೇ ಭಾರತದಲ್ಲಿ ಈ ಥರ ವಿಶ್ವವಿದ್ಯಾಲಯ ಸ್ವರೂಪದ ಒಂದು ವಿದ್ಯಾಕೇಂದ್ರವಿತ್ತು. ಅದು ನಾಶವಾಯಿತು. ಈಗ ಅವರು ಮತ್ತೆ ಪುನರುದ್ಧಾರ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ನೆರೇಟಿವ್, ಒಂದು ಸಂಕಥನವನ್ನು ಕಟ್ಟಿದ್ದಾರೆ. ಅದರಲ್ಲಿ ತುಂಬ ಮುಖ್ಯವಾದದ್ದು ಏನಪ್ಪಾ ಅಂತಂದ್ರೆ, ಈ ಹಿಂದಿನ ನಳಂದ ವಿಶ್ವವಿದ್ಯಾಲಯ, ಬೌದ್ಧ ಪರಂಪರೆಯ ನಳಂದ ವಿಶ್ವವಿದ್ಯಾಲಯ ನಾಶ ಆಗುವುದಕ್ಕೆ ಕಾರಣವಾದದ್ದು ಭಕ್ತಿಯಾರ್ ಖಿಲ್ಜಿ ಎನ್ನುವಂತಹ ಒಬ್ಬ ಮುಸ್ಲಿಂ ವಿದೇಶಿ ದಾಳಿಕೋರನ ಕಾರಣಕ್ಕಾಗಿ. ಹೇಗೆ ಭಾರತ ತನ್ನ ಎಲ್ಲ ಪರಂಪರೆಯನ್ನ, ಹೆಮ್ಮೆಯನ್ನ ಮುಸ್ಲಿಮರ ದಾಳಿಯಿಂದಾಗಿ ಕಳ್ಕೊಳ್ತೋ, ಅದೇ ರೀತಿ ಈ ಖಿಲ್ಜಿ ಮನೆತನ ಏನಿದೆ ಅವರ ಭಾಗವಾಗಿದ್ದಂಥ ಭಕ್ತಿಯಾರ್ ಖಿಲ್ಜಿ ನಳಂದ ವಿಶ್ವವಿದ್ಯಾಲಯನ ಇತಿಹಾಸದಲ್ಲಿ ನಾಶ ಮಾಡ್ದ. ವರ್ತಮಾನದಲ್ಲಿ ಅಧಿಕಾರಕ್ಕೆ ಬಂದಂಥ ಯಾವ ಸರ್ಕಾರಗಳೂ ಕೂಡ ಈ ನಳಂದ ವಿಶ್ವವಿದ್ಯಾನಿಲಯದ ಪುನರುತ್ಥಾನಕ್ಕೆ ಯಾವುದೇ ಬಗೆಯಾದಂಥ ಮುಂದೊಡಗನ್ನ, ಇನಿಷಿಯೇಟಿವ್ನ ತೆಗೆದುಕೊಳ್ಳಿಲ್ಲ. ನೋಡಿ, ನಾವು ಅಧಿಕಾರಕ್ಕೆ ಬಂದ ಮೇಲೇನೆ ಅದಕ್ಕೆ ಮುಂದೊಡಗು ತೆಗೆದುಕೊಂಡಿದ್ದೀವಿ. ಹೀಗಾಗಿ ಪರಂಪರೆಗೆ, ವರ್ತಮಾನಕ್ಕೆ, ಭವಿಷ್ಯಕ್ಕೆ ಎಲ್ಲಕ್ಕೂ ನಾವೇ ವಾರಸುದಾರರು, ನಾವು ಮಾತ್ರ ರಕ್ಷಕರು ಅನ್ನುವುದಕ್ಕೆ ನಳಂದ ವಿಶ್ವವಿದ್ಯಾಲಯವನ್ನು ಒಂದು ಉದಾಹರಣೆಯಾಗಿ ಬಳಸುವುದಕ್ಕೆ ಅವರ ಪಟಾಲಮೆಲ್ಲವೂ ಪ್ರಯತ್ನಿಸ್ತಿದೆ. ಹೀಗಾಗಿ ಈ ಸಂಚಿಕೆಯಲ್ಲಿ ನಳಂದ ವಿಶ್ವವಿದ್ಯಾಲಯದ ಹಿರಿಮೆ ಏನು, ಅದು ನಿಜಕ್ಕೂ ನಮ್ಮ ಹೆಮ್ಮೆ, ಹಿರಿಮೆ ಏನು, ಅದು ಅವನತಿ ಯಾಕೊಂತು, ಅದಕ್ಕೆ ಕಾರಣ ಏನು ಮತ್ತು ಅದರ ಪುನರುತ್ಥಾನದಲ್ಲಿ ಯಾರ್ಯಾರು ಯಾವ್ಯಾವ ಪಾತ್ರ ವಹಿಸಿದ್ದಾರೆ ಹಾಗೂ ಮೋದಿ ಅವರು ಈ 10 ವರ್ಷಗಳ ಕಾಲಾವಧಿನಲ್ಲಿ ಏನು ಮಾಡ್ತಿದ್ದಾರೆ, ಅದರಿಂದ ನಿಜಕ್ಕೂ ನಳಂದ ವಿಶ್ವವಿದ್ಯಾಲಯದ ಹೆಮ್ಮೆ ವಾಪಸ್ ಬರ್ತಿದೆಯಾ ಅಥವಾ ಇಡೀ ದೇಶದ, ಇಡೀ ಜಗತ್ತಿನ ಎದುರು ನಮ್ಮ ದೇಶ ಒಂದು ಅಪಹಾಸ್ಯಕ್ಕೆ ಗುರಿಯಾಗ್ತಿದೆಯಾ ಅನ್ನುವ ವಿಷಯಗಳನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ನಾವು ಮಾತಾಡಿಕೊಂಡಂತೆ ನಳಂದ ವಿಶ್ವವಿದ್ಯಾಲಯ ಇಡೀ ಜಗತ್ತಿನ ಅತ್ಯಂತ ಹಳೆಯ ವಿಶ್ವವಿದ್ಯಾಲಯ. ಇನ್ಫ್ಯಾಕ್ಟ್ ಹ್ಯೂಯನ್ ಸಾಂಗ್ ಅನ್ನುವಂತಹ ಚೈನಿ ಯಾತ್ರಿಕ ಭಾರತಕ್ಕೆ ಬಂದು ಹಲವಾರು ವರ್ಷಗಳ ಕಾಲ ಇಲ್ಲಿ ಪರ್ಯಟನೆ ಮಾಡಿ ನಳಂದ ವಿಶ್ವವಿದ್ಯಾಲಯದಲ್ಲೂ ಕೂಡ ವಿದ್ಯಾರ್ಥಿಯಾಗಿರ್ತಾನೆ. ನಳಂದ ಇರುವಂಥದ್ದು ಬಿಹಾರದ ಪಾಟ್ನಾದ ಬಳಿ. ಅಲ್ಲಿ ಆತ ಇದ್ದು ಹೇಗೆ ನಳಂದ ವಿಶ್ವವಿದ್ಯಾಲಯ ಕಾರ್ಯನಿರ್ವಹಿಸ್ತಾ ಇತ್ತು, ಏನೇನಲ್ಲಿ ಕಲಿಸ್ತಾ ಇದ್ರು, ಯಾವ ಬಗೆಯಲ್ಲಿ ದೇಶ ವಿದೇಶಗಳಿಂದ ಒಂದು ಅಂದಾಜಿನ ಪ್ರಕಾರ ಒಂದು ಹಂತದಲ್ಲಿ ಸುಮಾರು 3000 ವಿದ್ಯಾರ್ಥಿಗಳು, ಹತ್ತು ಹತ್ತಿರ 1000 ಜನ ಅಧ್ಯಾಪಕರು ಇದ್ದರು. ಇಷ್ಟು ಭವ್ಯ ಪರಂಪರೆ ಹೊಂದಿದ್ದಂಥ ನಳಂದ ವಿಶ್ವವಿದ್ಯಾಲಯ. ಈ ವಿಶ್ವವಿದ್ಯಾಲಯದಲ್ಲಿ ಭೌತಿಕವಾದಂಥ ವಿಷಯಗಳು, ವಿಜ್ಞಾನ, ತಾತ್ವಿಕತೆ, ತರ್ಕ, ಮೆಡಿಸನ್, ಈ ಎಲ್ಲ ವಿಷಯಗಳನ್ನು ಕೂಡ ವರ್ಷಗಳ ಕಾಲ ಪಾಠ ಮಾಡ್ತಾ ಇದ್ರು. ಈ ವಿಶ್ವವಿದ್ಯಾಲಯದಕ್ಕೆ ಸೇರೋಕೆ ಮುಂಚೆ ಮೌಖಿಕವಾಗಿ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ನಡೀತಿತ್ತು ಅಂತ ಹೇಳಲಾಗ್ತದೆ. ನೀಟ್ ತರ ಅಲ್ಲ, ಮೌಖಿಕವಾಗಿ ಎಷ್ಟು ಅರ್ಹರಿದ್ದಾರೆ, 20 ವರ್ಷಕ್ಕೆ ಮೇಲ್ಪಟ್ಟವ್ರನ್ನ ಮಾತ್ರ ಸೇರಿಸ್ಕೊತಾ ಇದ್ರು ನಳಂದ ವಿಶ್ವವಿದ್ಯಾಲಯಕ್ಕೆ. ಕನಿಷ್ಠ ಪಕ್ಷ 10-15 ವರ್ಷಗಳ ಕಾಲ ಅವರು ಅಲ್ಲಿದ್ದು ಈ ಬಗೆಯ ಸುಮಾರು 8-9 ಶೈಕ್ಷಣಿಕ ಶಿಸ್ತುಗಳಲ್ಲಿ ಜ್ಞಾನವನ್ನು ಪಡೆದುಕೊಂಡು ಅವರು ಮುಂದುವರಿಬೇಕಾಗಿತ್ತು. ಜ್ಞಾನ ಸಂವಹನೆ ಕೂಡ ಹೇಗಿರ್ತಿತ್ತು? ಸಂವಾದದ ಮೂಲಕ. ಬೃಹತ್ ಸ್ಕಾಲರ್ಗಳೆಲ್ಲರೂ ಕೂಡ ಇದ್ರು ಕೂಡ ಬೇರೆ ಬೇರೆ ದೇಶ ವಿದೇಶಗಳ ಬುದ್ಧಿಸ್ಟ್ ಸ್ಕಾಲರ್ಸ್ ಬರ್ತಾ ಇದ್ರು. ಅವರುಗಳು ವಿದ್ಯಾರ್ಥಿಗಳನ್ನ ಸಂವಾದಕ್ಕೆ, ಚರ್ಚೆಗೆ ಗುರಿ ಮಾಡ್ತಿದ್ರು. ಸಂವಾದದ ಮೂಲಕ ಒಬ್ಬ ಗುರುವಿಗೆ 4-5 ಜನ ಶಿಷ್ಯರುಗಳಷ್ಟೇ, ಅವರೆಲ್ಲರೂ ಒಟ್ಟುಗೂಡಿ ಒಂದೇ ಕಡೆ ವಾಸ ಮಾಡುವ ವ್ಯವಸ್ಥೆ, ಇವೆಲ್ಲವೂ ಇದ್ದು ಶೈಕ್ಷಣಿಕವಾಗಿಯೂ ಅವ್ರು ತಿಳಿಸ್ಕೊಡ್ತಿದ್ದಂಥ ವಿಷಯಗಳ ರೀತಿನಲ್ಲೂ ಆ ಶೈಕ್ಷಣಿಕ ಆಡಳಿತ ಪದ್ಧತಿನಲ್ಲೂ ಅತ್ಯಂತ ಪ್ರಜಾತಾಂತ್ರಿಕವಾಗಿ ಇಡೀ ಜಗತ್ತಿಗೆ ಹಿರಿಮೆ ತಂದಂಥ ಒಂದು ವಿಶ್ವವಿದ್ಯಾಲಯವಾಗಿ ನಳಂದ ವಿಶ್ವವಿದ್ಯಾಲಯ ಇತ್ತು ಅಂತ ಹ್ಯೂಯನ್ ಸಾಂಗ್ ಅವರು ತಮ್ಮ ವರದಿನಲ್ಲೂ ಕೂಡ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಇಂಥ ನಳಂದ ವಿಶ್ವವಿದ್ಯಾಲಯ ಯಾಕೆ ಅವನತಿಯನ್ನ ಹೊಂದಿತು? ಇವರು ಹೇಳೋ ಹಾಗೆ ಬಕ್ತಿಯಾರ್ ಖಿಲ್ಜಿ ಎನ್ನುವಂತಹ ಒಬ್ಬ ಮುಸ್ಲಿಂ ದಾಳಿಕೋರ ಬಂದು ಎಲ್ಲ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಹಚ್ಚಿ, ಕತೆ ಏನಪ್ಪಾ ಅಂತಂದ್ರೆ ಇಡೀ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಹಚ್ಚಿದ್ರು. ನಳಂದ ವಿಶ್ವವಿದ್ಯಾಲಯದಲ್ಲಿ ಬೃಹತ್ ಗ್ರಂಥಾಲಯ ಇತ್ತು, 3 ತಿಂಗಳ ಕಾಲ ಬೆಂಕಿ ಉರಿತಾ ಇತ್ತು ಅಂತ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಬರ್ತದೆ. ಆದರೆ ಇದರ ಬಗ್ಗೆ ಇರುವಂತಹ ಅಧಿಕೃತವಾದಂಥ ಇತಿಹಾಸವನ್ನು ನೀವು ಗಮನಿಸಿದ್ರೆ ಇದಕ್ಕೆ ಹತ್ತಿರ ಹತ್ತಿರ ಇರುವಂತಹ ಇತಿಹಾಸ ಒಂದು ಹ್ಯೂಯನ್ ಸಾಂಗ್ ಅವರ ವರದಿ ಇರ್ಬೋದು, ಧರ್ಮಕೀರ್ತಿ ಅಂತ ಅಂದ್ಬಿಟ್ಟು ಆ ಕಾಲದ ಬೌದ್ಧ ಭಿಕ್ಷು ಬರೆದಂಥ ಕೃತಿಗಳಿರ್ಬೋದು. ಇದನ್ನು ಆಧರಿಸಿ DR Patil ಅನ್ನುವಂಥವ್ರು ಹಾಗೂ ಎಲ್ಲಿಯ ತನಕ ಅಂತಂದ್ರೆ ಮಜುಮ್ದಾರ್ ಅಂತ ಬಲಪಂಥೀಯ ಸಿದ್ಧಾಂತವನ್ನು ಹೊಂದಿದವರು ಮೆಚ್ಚಿಕೊಳ್ಳುವ ಏಕೈಕ ಇತಿಹಾಸಕಾರ ಮಜುಮ್ದಾರ್ ಅವರು ಕೂಡ ಮಾಡಿರುವ ವರದಿನಲ್ಲಿ ಎಲ್ಲೂ ಕೂಡ ಬಕ್ತಿಯಾರ್ ಖಿಲ್ಜಿಯ ಕಾರಣಕ್ಕಾಗಿ ಬೆಂಕಿ ಹಚ್ಚಿ ನಳಂದ ವಿಶ್ವವಿದ್ಯಾಲಯ ನಾಶವಾಯಿತು ಅನ್ನೋ ವರದಿ ಎಲ್ಲೂ ಇಲ್ಲ. ಇವರು ಹೇಳೋ ಪ್ರಕಾರ ಕ್ರಿಸ್ತಶಕ 1192ನೇ ಇಸ್ವಿನಲ್ಲಿ ಈ ದೇಶದ ಮೇಲೆ ದಂಡೆತ್ತಿ ಬಂದಂತ, ಲೂಟಿ ಮಾಡುವುದಕ್ಕೆ ದಂಡೆತ್ತಿ ಬಂದಂತ ಬಕ್ತಿಯಾರ್ ಖಿಲ್ಜಿ ನಳಂದ ವಿಶ್ವವಿದ್ಯಾಲಯವನ್ನ ನಾಶ ಮಾಡ್ದ ಅಂತ ಹೇಳ್ತಾರೆ. ಆದರೆ ಈ ಬಕ್ತಿಯಾರ್ ಖಿಲ್ಜಿ 1206ಕ್ಕೆ ಮೃತನಾಗ್ತಾನೆ. 1213ರಲ್ಲಿ ಧರ್ಮಕೀರ್ತಿ ಅನ್ನೋರು ಬರೆದಂಥ ಒಂದು ಗ್ರಂಥದಲ್ಲೂ ಕೂಡ ನಳಂದ ವಿಶ್ವವಿದ್ಯಾಲಯ ಕೆಲಸ ನಿರ್ವಹಣೆ ಮಾಡ್ತಿರೋದ್ರ ಬಗ್ಗೆ ದಾಖಲೆಗಳು ನಮಗೆ ಸಿಗುತ್ತೆ. ಅಂದ್ರೆ ಯಾರು ನಾಶ ಮಾಡ್ದ ಅಂತ ಹೇಳ್ತಾರೆ, ಆತ ಸತ್ತ ನಂತರವೂ ನಳಂದ ಕೆಲಸ ಮಾಡ್ತಾ ಇದೆ. ಆದರೆ ಮೊದಲ ವೈಭವದಲ್ಲಿ ಅಲ್ಲ. ಯಾಕೆ ಮೊದಲ ವೈಭವ ಹಾಳಾಯಿತು? ಮೊದಲನೇದಾಗಿ ಬಕ್ತಿಯಾರ್ ಖಿಲ್ಜಿಯಿಂದಾಗೆಲ್ಲ, ವಿಶೇಷವಾಗಿ ಬಕ್ತಿಯಾರ್ ಖಿಲ್ಜಿ ಉದಾಂತಪುರ ಅಂತ ಏನೊಂದು ಪಾಟ್ನಾದ ಸಮೀಪದಲ್ಲಿರುವಂತಹ ಒಂದು ಪ್ರದೇಶ ಇದೆ, ಅದರ ಮೇಲೆ ದಾಳಿ ಮಾಡಿದ್ದು. ನಳಂದಾಗೆ ಆತ ಭೇಟಿನೇ ಕೊಡಲಿಲ್ಲ ಅನ್ನೋದು ಇತಿಹಾಸ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ಸೊ ಹೀಗಾಗಿ ಬಕ್ತಿಯಾರ್ ಖಿಲ್ಜಿ ಎಲ್ಲ ಮುಸ್ಲಿಮರ ದಾಳಿಗೂ ಇದಕ್ಕೂ ಸಂಬಂಧ ಇಲ್ಲ. ಹಾಗಿದ್ದ ಮೇಲೆ ನಳಂದ ಕುಸಿದಿದ್ದು ಹೌದಾ, ಅವನತಿಯಾಗಿದ್ದು ಹೌದಾ ಅಂದ್ರೆ ಹೌದು, ಅದು ಅವನತಿಯಾಯಿತು. ಹೆಚ್ಚು ಕಡಿಮೆ ಕ್ರಿಸ್ತಶಕ 506ರಲ್ಲಿ ಬುದ್ಧನ ಕಾಲದಲ್ಲೂ ಈ ತರದ ವಿಶ್ವವಿದ್ಯಾಲಯ ಇತ್ತು ಅಂತ ಹೇಳ್ತಾರೆ. ಅದು ಕ್ರಿಸ್ತ ಪೂರ್ವದ ಕತೆ. ನಳಂದದ ಇತ್ತೀಚಿನ ಉತ್ಖನನಗಳನ್ನು ಮಾಡಿದಾಗ ಬ್ರಿಟಿಷರು ಬಂದ ಮೇಲೆ ಇದರ ಉತ್ಖನನ ನಡೆಯುತ್ತೆ. ಅಲೆಕ್ಸಾಂಡರ್ ಅನ್ನುವಂತಹ ಬ್ರಿಟಿಷ್ ಅಧಿಕಾರಿ ಅಲ್ಲಿ ಗ್ರಂಥಾಲಯಗಳನ್ನ ಈ ತರದ ವಿಶ್ವವಿದ್ಯಾಲಯ ಇದ್ದದ್ದನ್ನು ಉತ್ಖನನ ಮಾಡಿ ಹೊರಗೆ ತೆಗೆಯೋದು. ಅದು ಹೊರತಾಗ ನಮಗೂ ಗೊತ್ತಿಲ್ಲ ಇವೆಲ್ಲ ಹೇಳಿದಾಗ. ಅದಾದ ನಂತರ ಐತಿಹಾಸಿಕ ಪ್ರಾಕ್ತನ ಶಾಸ್ತ್ರಜ್ಞರು ಇವರುಗಳೆಲ್ಲರೂ ಅಧ್ಯಯನ ಮಾಡಿದ ಮೇಲೆ ಕಂಡುಕೊಳ್ಳುವಂಥ ವಿಷಯ ಏನಪ್ಪಾ ಅಂದ್ರೆ, ಈ ದೇಶದಲ್ಲಿ ಬೌದ್ಧ ಧರ್ಮದ ಅವನತಿಯ ಜೊತೆ ಜೊತೆಗೆ ನಳಂದ ವಿಶ್ವವಿದ್ಯಾಲಯದ ಅವನತಿಯು ಶುರುವಾಗುತ್ತೆ. ಯಾಕಂದ್ರೆ ಪ್ರಧಾನವಾಗಿ ನಳಂದ ವಿಶ್ವವಿದ್ಯಾಲಯ ಒಂದು ಬೌದ್ಧ ವಿಶ್ವವಿದ್ಯಾಲಯ ಮತ್ತು ಆ ವಿಶ್ವವಿದ್ಯಾಲಯದಲ್ಲಿ ಚರ್ಚೆ ಆಗ್ತಿದ್ದಂತೂ ಶೈಕ್ಷಣಿಕ ವಸ್ತುಗಳಾಗಿದ್ದದ್ದೆಲ್ಲವೂ ಕೂಡ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟದ್ದು. 1000, 2000 ಜನ, 3000 ಜನ ಕೂತುಕೊಂಡು ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂದ್ರೆ ರಾಜಾಶ್ರಯವಿಲ್ಲದೆ, ರಾಜರುಗಳ ಬೆಂಬಲವಿಲ್ಲದೆ ಅಷ್ಟು ದೊಡ್ಡ ವಿಶ್ವವಿದ್ಯಾಲಯ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಸರ್ಕಾರದ ಬೆಂಬಲ ಇಲ್ಲದೆ ಯೂನಿವರ್ಸಿಟಿ ನಡೆಯಲ್ವಲ್ಲ. ಒಂದೋ ವ್ಯಾಪಾರಿಗಳು ಮಾಡಬೇಕು, ಇಲ್ಲ ಸರ್ಕಾರ ಮಾಡಬೇಕು. ಮೊದಲು ಅಂದ್ರೆ ಕ್ರಿಸ್ತಶಕ 600, 700 ಇವೆಲ್ಲ ಬಂದಾಗ ವ್ಯಾಪಾರಿಗಳು ಹಾಗೂ ರಾಜರುಗಳು ವಿಶೇಷವಾಗಿ ಈ ಬೌದ್ಧ ಸಂಸ್ಥೆಗೆ ಸಹಾಯ ಮಾಡ್ತಿದ್ರು. ಆದರೆ ಗುಪ್ತರ ಕಾಲದ ನಂತರದಲ್ಲಿ ಭಾರತದ ಇತಿಹಾಸದಲ್ಲಿ ಹಂತ ಹಂತವಾಗಿ ಬೌದ್ಧ ಧರ್ಮವನ್ನು ಸೋಲಿಸಿ ಬ್ರಾಹ್ಮಣ ಧರ್ಮ ವಿಜೃಂಭಣೆ ಮಾಡ್ತಿದ್ದಂತೆ ಹಲವಾರು ಕಡೆ ಬೌದ್ಧ ಭಿಕ್ಷುಗಳನ್ನ ಅಟ್ಟಾಡಿಸ್ಕೊಂಡು ಹೋಗಿ ಕೊಂದು ಹಾಕಿ ಬೌದ್ಧ ಸ್ತೂಪಗಳನ್ನೆಲ್ಲ ನಾಶ ಮಾಡಿ ಸಾಮಾಜಿಕವಾಗಿ ಎಲ್ಲ ಕಡೆ, ಉದಾಹರಣೆಗೆ ಅಯೋಧ್ಯೆನೂ ಕೂಡ ಒಂದು ಬೌದ್ಧ ಕೇಂದ್ರ ಆಗಿ ನೋಡೋದಾದ್ರೆ ಇಡೀ ಭಾರತದಾದ್ಯಂತ ವಿಸ್ತರಿಸಿದಂತ ಒಂದು ಧರ್ಮ ಏನಾದರೂ ಆ ಥರ ಇದ್ದಿದ್ರೆ ಅದು ಬೌದ್ಧ ಧರ್ಮ ಇದ್ದದ್ದು. ಈ ಬೌದ್ಧ ಧರ್ಮ ನಾಶವಾಗದೆ ಬ್ರಾಹ್ಮಣ ಧರ್ಮ ಪುನರ್ಸ್ಥಾಪನೆ ಆಗುವುದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ವಿಶೇಷವಾಗಿ ಕ್ರಿಸ್ತಶಕ 8ರ ನಂತರ ಶಂಕರಾಚಾರ್ಯರ ಅವರ ಸಿದ್ಧಾಂತದ ಮತ್ತು ಅವರ ವ್ಯಕ್ತಿಯ ನೇತೃತ್ವದಲ್ಲಿ ಏನು ಬ್ರಾಹ್ಮಣ್ಯದ ಪುನರ್ಸ್ಥಾಪನೆ ಆಯಿತು, ಆಗ ದೇಶಾದ್ಯಂತ ಹಲವಾರು ಜನ ರಾಜರುಗಳು ಯಾರು ಬೌದ್ಧ ಧರ್ಮದ ಒಂದು ಪೋಷಕರಾಗಿದ್ದರು ಅವರು ನಿಧಾನಕ್ಕೆ ಬ್ರಾಹ್ಮಣ ಧರ್ಮಕ್ಕೆ ವರ್ಗಾವಣೆ ಆದರು ಹಾಗೂ ನಿಧಾನಕ್ಕೆ ಬೌದ್ಧ ಧರ್ಮದ ಪೋಷಣೆಯನ್ನು ನಿಲ್ಲಿಸಿದ್ರು. ವಿಶೇಷವಾಗಿ ಸೇನ್ ವಂಶಾಡಳಿತಕ್ಕೆ ಸೇರಿದಂಥ ಪಶ್ಚಿಮ ಬಂಗಾಳದ ರಾಜಮನೆತನಗಳು ಸಂಪೂರ್ಣವಾಗಿ ಈ ನಳಂದಾಗೆ ಕೊಡ್ತಿದ್ದಂಥ ಬೆಂಬಲವನ್ನು ನಿಲ್ಲಿಸಿದ್ರು. ಬೆಂಬಲ ಅಂದರೆ 1000 ಜನ ಊಟ ಮಾಡಬೇಕು ಅಂದರೆ ಸುತ್ತಮುತ್ತಲಿರುವಂಥ ಹಳ್ಳಿ ಜನರಿಗೆ ಒಂದವರು ಆದೇಶ ಹೊರಡಿಸ್ಬೇಕು, ನೀವು ಇಷ್ಟು ದವಸ ಧಾನ್ಯ ತರಲೇಬೇಕು, ಇಷ್ಟು ಹಾಲು ಕೊಡಲೇಬೇಕು, ಇಷ್ಟು ತರಕಾರಿ ಕೊಡಬೇಕು ಇತ್ಯಾದಿಗಳೆಲ್ಲ. ಮತ್ತು ತೆರಿಗೆಯನ್ನು ಕಟ್ಟಿದಾಗಲೂ ಕೂಡ ತೆರಿಗೆನಲ್ಲಿ ಒಂದು ಪಾಲು ನಳಂದಕ್ಕೆ ಅಂತಿತ್ತು. ಆದರೆ ಕ್ರಮೇಣವಾಗಿ ನಳಂದ ಹಿಂದೆ ಸರಿದು ಓದಾಂತಪುರ ಇತ್ಯಾದಿ ಪ್ರದೇಶದಲ್ಲಿದ್ದಂಥ ಇತರ ಕೇಂದ್ರಗಳು, ಬೌದ್ಧ ಕೇಂದ್ರಗಳಿಗೆ ಅವರ ಸಪೋರ್ಟ್ ಸಿಕ್ತು. ಹಾಗೂ ಒಟ್ಟಾರೆಯಾಗಿ ಕ್ರಿಸ್ತಶಕ 10ನೇ ಶತಮಾನದ ನಂತರ ಬ್ರಾಹ್ಮಣ ಧರ್ಮದ ಮರುದಿಗ್ವಿಜಯದ ಜೊತೆಗೆ ಬುದ್ಧ ಧರ್ಮ ಹಿಂದೆ ಸರಿತಾ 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 ರಾಜಾಶ್ರಯ ಕಳ್ಕೊಂಡಿದ್ರಿಂದಲೂ ಕೂಡ ನಳಂದಾದಲ್ಲಿ ಮೊದಲ ತರಹದ ಯಾವುದೇ ಬಗೆಯ ಒಂದು ವೈಭವ ಏನಿತ್ತು ಮತ್ತು ಒಂದು ವೈಬ್ರೆಂಟ್ ಆದಂಥ ಶೈಕ್ಷಣಿಕ ಒಂದು ಸನ್ನಿವೇಶ ಏನಿತ್ತು ಅದು ಇಲ್ದಂಗೆ ಆಗ್ತಾ ಬಂತು. ಅದರ ಮಾತ್ರ ಅಲ್ದಿರ ಜನರನ್ನ ಆಧರಿಸಿ, ಭಿಕ್ಷುಗಳೆಲ್ಲ ಜನರನ್ನ ಆಧರಿಸ್ತಿದ್ರು, ಹಳ್ಳಿಗಳಿಗೆ ಹೋಗ್ತಿದ್ರು, ಅವ್ರ ಜೊತೆ ಬದುಕಿ ಅವ್ರು ಕೊಟ್ಟಿದ್ದನ್ನ ತಂದು ಮತ್ತೆ ಅವ್ರಿಗೂ ತಿಳಿ ಹೇಳಿ ತಾವು ಕೂಡ ಅಧ್ಯಯನ ಮಾಡ್ತಾ ಇದ್ರು. ಜನಾಧಾರಿತವಾದಂಥ ಶೈಕ್ಷಣಿಕ ವ್ಯವಸ್ಥೆ ಹೋಗಿ ನಳಂದ ವಿಶ್ವವಿದ್ಯಾಲಯದ ಒಳಗೂ ಕೂಡ ಬಿಕ್ಕುಗಳಲ್ಲಿ ಆಲಸ್ಯ, ಸ್ವಲ್ಪ ಮಟ್ಟಿಗೆ ಸ್ವಾರ್ಥ ಹಾಗೂ ಐಷಾರಾಮಗಳಿಗೆ ಒಲಿಯುವಂತಹ ಒಂದು ಸಂಸ್ಕೃತಿ ರೂಪುಗೊಳ್ತು. ಹೀಗಾಗಿ ಜನರಿಂದಲೂ ದೂರ ಹೋಗೋದಕ್ಕೆ ಶುರು ಮಾಡಿದ್ರು. ಇನ್ಫ್ಯಾಕ್ಟ್ ಬೌದ್ಧ ಧರ್ಮದ ಒಳಗಡೆನೆ ಮಹಾಯಾನ, ಹೀನಯಾನ ಅನ್ನುವಂತಹ ಏನು ಪರಂಪರೆಗಳು ಬರ್ತವೆ, ಅದರಲ್ಲಿ ವಿಶೇಷವಾಗಿ ಮಹಾಯಾನ ಪರಂಪರೆ, ಇದರಲ್ಲಿ ಬ್ರಾಹ್ಮಣೀಯವಾದಂಥ ವಿಷಯಗಳನ್ನು ಕೂಡ ನಿಧಾನಕ್ಕೆ ಸ್ಮಗಲ್ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗೂ ಬಿಕ್ಕುಗಳು ಕೂಡ ಜನರಿಂದ ದೂರ ಹೋಗಿ ನಿಧಾನಕ್ಕೆ ನಳಂದ ಹಂತ ಹಂತವಾಗಿ ತನ್ನೊಳಗಡೆನೆ ಕುಸಿಯೋದಕ್ಕೆ ಶುರುವಾಯಿತು. ಹೀಗಾಗಿ ಐತಿಹಾಸಿಕವಾಗಿ ಆ ಕುಸಿತ ಏನಿದೆ ಒಂದು ಡ್ರಾಮ್ಯಾಟಿಕ್ ಆಗಿ ಯಾರೋ ದಾಳಿ ಮಾಡಿದ್ರು ಬೆಂಕಿ ಹಚ್ಚಿ ಸರ್ವನಾಶ ಆಗೋಯ್ತು ಹಾಗೆ ಸಂಭವಿಸಿದ್ದಲ್ಲ. ಭಕ್ತಿಯಾರ್ ಖಿಲ್ಜಿಗೂ ಇದಕ್ಕೂ ಸಂಬಂಧವೇ ಇಲ್ಲ. ಈ ದೇಶದಲ್ಲಿ ಬ್ರಾಹ್ಮಣ ಧರ್ಮದ ದಾಳಿಯಿಂದಾಗಿ ಬೌದ್ಧ ಧರ್ಮ ಅವನತಿ ಹೊಂದದ್ದು ಹಾಗೂ ಬೌದ್ಧ ಧರ್ಮದ ಒಳಗಡೆನೆ ಬಿಕ್ಕುಗಳಲ್ಲಿ ಬೌದ್ಧ ಧರ್ಮದ ಮೂಲ ಸೆಲೆಯನ್ನ ಬಿಟ್ಟು ಬ್ರಾಹ್ಮಣೀಯ ಅಂಶಗಳನ್ನ ಮೈಗೂಡಿಸಿಕೊಂಡು ಅದರ ಮೂಲಕ ಒಂದು ಬಗೆಯ ಸ್ವಾರ್ಥ, ಅಸೂಯೆ, ಲಾಲಸೆಗಳಿಗೆ ಒಡ್ಡಿದ್ದಲೂ ಕೂಡ ಒಳಗಿಂದಲೇ ಅವನತಿ ಶುರುವಾಯಿತು. ಇದು ನಿಜವಾದ ಕತೆ. ಇದಕ್ಕೆ ಹಲವಾರು ಅಕಾಡೆಮಿಕ್ ಅಧ್ಯಯನಗಳ ಬೆಂಬಲವೂ ಕೂಡ ಇದೆ. ಸ್ವಾತಂತ್ರ್ಯೋತ್ತರದಲ್ಲಿ ಇದರ ಬಗ್ಗೆ ಎಲ್ಲ ಡಾಕ್ಟರ್ BR Ambedkar ಅವರು ಕೂಡ ತುಂಬಾ ಸ್ಪಷ್ಟವಾಗಿ ಬ್ರಾಹ್ಮಣ ಧರ್ಮದ ದಿಗ್ವಿಜಯ ಹೆಂಗೆ ಬೌದ್ಧ ಧರ್ಮವನ್ನು ನಾಶ ಮಾಡುವುದರೊಂದಿಗೆ ಶುರುವಾಯಿತು, ಬೌದ್ಧ ಧರ್ಮ ಹೇಗೆ ಈ ದೇಶದ ಶ್ರಮಣ ಧರ್ಮದ ಸಹಜ ಭಾಗವಾಗಿತ್ತು, ಶ್ರಮಣಕ್ಕೂ ಬ್ರಾಹ್ಮಣಕ್ಕೂ ನಡೆದಂಥ ಸಂಘರ್ಷವೇ ಭಾರತದ ಇತಿಹಾಸ ಅಂತೇಳಿ ತುಂಬ ಸ್ಪಷ್ಟವಾಗಿ ಅವರು ಬೌದ್ಧ ಧರ್ಮದ ಅವನತಿ, ಬ್ರಾಹ್ಮಣದ ದಿಗ್ವಿಜಯ ಹಾಗೂ ಬೌದ್ಧ ಧರ್ಮದ ಪ್ರತೀಕಗಳೆಲ್ಲದರ ನಾಶ, ಇವುಗಳ ಸಂಬಂಧವನ್ನ Revolution and Counter Revolution in Ancient History ಅನ್ನೋ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಸಾಧ್ಯ ಆದರೆ ಎಲ್ಲರೂ ಓದಬೇಕು ಅದನ್ನು ಅಂತ ನಾನು ಶಿಫಾರಸು ಮಾಡ್ತೀನಿ. ಹೀಗಾಗಿ ನಳಂದಾದ ಅವನತಿಗೆ ಕಾರಣ ಬ್ರಾಹ್ಮಣ ಧರ್ಮದ ದಾಳಿ, ರಾಜಾಶ್ರಯದ ನಿರಾಕರಣೆ ಹಾಗೂ ಬೌದ್ಧ ಬಿಕ್ಕುಗಳಲ್ಲೇ ಬಂದಂಥ ಬೌದ್ಧ ವಿರೋಧಿಯಾದಂಥ ಸಂಸ್ಕೃತಿ. ಇದಿಷ್ಟು ಇತಿಹಾಸದ ಸಂಗತಿ. ಇದಕ್ಕೂ ಭಕ್ತಿಯಾರ್ ಖಿಲ್ಜಿಗೂ ಸಂಬಂಧವಿಲ್ಲ. ಇನ್ನು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಳಂದಾದ ಪುನರುತ್ಥಾನ ಮಾಡಿದ್ಯಾರು? ನರೇಂದ್ರ ಮೋದಿಯ. ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ಒಂದು ವಿಪರ್ಯಾಸ ಏನ್ ಸಂಭವಿಸ್ತು ಅಂತಂದ್ರೆ, ಮೊನ್ನೆ ಮೊನ್ನೆ ಪ್ರಧಾನಮಂತ್ರಿ ಮೋದಿಯವರು ನಳಂದ ವಿಶ್ವವಿದ್ಯಾಲಯದ ಪುನರ್ಸ್ಥಾಪನೆಯ ಉದ್ಘಾಟನೆಗೆ, ಪುನರ್ಸ್ಥಾಪನೆ ಅಲ್ಲ, ಅದರ ವಿಸ್ತರಣೆ ಹಾಗೂ ನವೀಕರಣದ ಉದ್ಘಾಟನೆಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಅವರ JDU partner Nitish Kumar ಅವರು ಭಾಷಣ ಮಾಡ್ತಾ ನರೇಂದ್ರ ಮೋದಿಯವರ ಮತ್ತು ಬಿಜೆಪಿಯವರ ನಿರೀಕ್ಷೆಗಳನ್ನೆಲ್ಲವನ್ನೂ ಕೂಡ ಟೊಸ್ಪಟಾಕಿ ಮಾಡಿಬಿಟ್ರು. ಯಾಕಂದ್ರೆ ಈಗ ನಿತೀಶ್ ಕುಮಾರ್ ಅವರು ಏನ್ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಯಾರಿಗೂ ಗ್ಯಾರಂಟಿ ಇರೋದಿಲ್ಲ. ಅದರಲ್ಲಿ ಸತ್ಯನೇ ಮಾತಾಡಿದ್ರು. ಸತ್ಯ ಮಾತಾಡ್ತಾ ಏನ್ ಹೇಳಿದ್ರು, ನಳಂದ ವಿಶ್ವವಿದ್ಯಾಲಯದ ಪುನರ್ನವೀಕರಣಕ್ಕೆ ಮತ್ತು ಪುನರ್ಸ್ಥಾಪನೆಗೆ ಪ್ರಧಾನವಾಗಿ ಇಂಬುಗೊಟ್ಟಿದ್ದು 2006ರಲ್ಲಿ ಮನಮೋಹನ್ ಸಿಂಗ್ ಅವರ ನೇತೃತ್ವದ UPA ಸರ್ಕಾರ. 2010ರಲ್ಲಿ ಅದರ ಬಗ್ಗೆ ಒಂದು ಮಸೂದೆಯನ್ನು ಕೂಡ UPA ಸರ್ಕಾರ ಮಾಡುತ್ತೆ. 2013ರಲ್ಲಿ ಅದರ ಪುನರ್ಸ್ಥಾಪನೆ ಮಾಡುವುದಕ್ಕೆ ಪೂರ್ವ ಏಷ್ಯಾದಲ್ಲಿರುವಂತಹ ಎಲ್ಲ, ಕೊರಿಯಾ ಇರ್ಬೋದು, ವಿಯೆಟ್ನಾಂ ಇರ್ಬೋದು, ಲಾವೋಸು, ಕಾಂಬೋಡಿಯಾ, ಚೈನಾ ಇತ್ಯಾದಿ ಎಲ್ಲ, ಸಿಂಗಪೂರು, ಈ ಎಲ್ಲ ದೇಶಗಳು ಒಟ್ಟುಗೂಡಿ ನಳಂದ ವಿಶ್ವವಿದ್ಯಾಲಯವನ್ನು ಮತ್ತೆ ಪುನರುದ್ಧಾರ ಮಾಡುವುದರ ಬಗ್ಗೆ ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ತಾರೆ 2006ರಲ್ಲಿ. ಎಲ್ಲರೂ ಕೂಡ ತಲಾಗೊಂದೊಂದಷ್ಟು ಹಣವನ್ನು ಹಾಕಬೇಕು ಅಂತ ತೀರ್ಮಾನ ಮಾಡ್ತಾರೆ. 2013ರ ನಂತರ ಅದರ 2010ರಿಂದ 13ರ ನಡುವೆನೇ ಆ ಪುನರ್ನವೀಕರಣ ಶುರುವಾಗುತ್ತೆ. 2014ರ ಚುನಾವಣೆಯಲ್ಲಿ UPA ಸರ್ಕಾರ ಸೋತೋಗುತ್ತೆ. 2014ರಲ್ಲಿ ಮೊದಲನೇ ಬ್ಯಾಚು ಸ್ಟೂಡೆಂಟ್ಗಳು 20 ಜನ ನಳಂದ ವಿಶ್ವವಿದ್ಯಾಲಯಕ್ಕೆ ಹೋಗಿ ಸೇರ್ಕೊಳ್ತಾರೆ. 2014ರ ನಂತರ ಈ ಸ್ವಾತಂತ್ರ್ಯೋತ್ತರ ಪ್ರಾಚೀನದಲ್ಲಿ ಅದು ಹೇಗೆ ನಳಂದ ಅವನತಿ ಆಯಿತು ಗಮನಿಸಿದ್ವಿ. ಈಗ 2014ರಲ್ಲಿ ಅದು ಮತ್ತೆ ಪುನರುತ್ಥಾನ ಆಯಿತು. ಫಸ್ಟ್ ಬ್ಯಾಚ್ 2014ಕ್ಕೆ ಬಂದರು. ಅದಾದ ನಂತರ ಹೆಂಗೆ ನಡೆಸ್ಕೊಳ್ತು ನಳಂದ ವಿಶ್ವವಿದ್ಯಾಲಯವನ್ನ ಮೋದಿ ಸರ್ಕಾರ ಗಮನಿಸಿದ್ರೆ, ಅದಕ್ಕೆ ಪ್ರಥಮ ಮುಖ್ಯಸ್ಥರಾಗಿ ಆಯ್ಕೆಯಾದದ್ದು ಜಗತ್ತಿನ ಅತಿದೊಡ್ಡ ವಿಜ್ಞಾನಿ, ಸಮಾಜಶಾಸ್ತ್ರಜ್ಞ, ನೊಬೆಲ್ ಪ್ರಶಸ್ತಿ ವಿಜೇತ ಅಮರ್ತ್ಯ ಸೇನ್ ಅವರು. ಅಮರ್ತ್ಯ ಸೇನ್ ಅವರ ರಾಜಕೀಯ ಗ್ರಹಿಕೆಗಳು, ಅವರ ಸಾಮಾಜಿಕ ಗ್ರಹಿಕೆಗಳು, ದೇಶದ ಅಭಿವೃದ್ಧಿಯ ಬಗ್ಗೆ ಅವರ ಕನಸುಗಳು ಮೋದಿಯವರ RSS ಅವರ ಕನಸುಗಳಿಗೆ ತದ್ವಿರುದ್ಧವಾಗಿದ್ದವು.
ಹೀಗಾಗಿ ನಳಂದ ವಿಶ್ವವಿದ್ಯಾಲಯ ಬ್ರಾಹ್ಮಣೀಯವಾದಂಥ ದ್ವೇಷ, ಅಸೂಯೆ, ಶ್ರೇಣೀಕರಣ, ಜಾತಿ ಇವುಗಳಿಗೆ ತದ್ವಿರುದ್ಧವಾಗಿ ಬೌದ್ಧ ಧರ್ಮದ ಆಶಯಗಳನ್ನು ಬಿತ್ತಬೇಕಾಗಿದ್ರಿಂದ ಶೈಕ್ಷಣಿಕ ಶಿಸ್ತಾಗಿರ್ಬೋದು, ಅವ್ರು ಕರ್ಕೊಂಬಂದಂಥ ಆ ಹಂತವನ್ನು ಬೋಧನೆ ಮಾಡುವಂತಹ ವಿದ್ವಾಂಸರನ್ನ ಬೇರೆ ಬೇರೆ ದೇಶ ವಿದೇಶಗಳಿಂದ ಕರ್ಕೊಂಬಂದಿದ್ದಿರ್ಬೋದು, ಪಠ್ಯಗಳಿರ್ಬೋದು, ಇವೆಲ್ಲವೂ ಕೂಡ BJPಗೆ ಪಥ್ಯವಾಗಲಿಲ್ಲ. ಹೀಗಾಗಿ ನಿರಂತರ ಕಿರುಕುಳ ಕೊಟ್ಟು ಅಮರ್ತ್ಯ ಸೇನ್ ಅವರು ತಾವಾಗಿಯೇ ರಾಜೀನಾಮೆ ಕೊಟ್ಟು ಅಲ್ಲಿಂದ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. 2018ರಲ್ಲಿ ಸಿಂಗಪೂರಿಂದ, ಅಲ್ಲಿ ನಿಮಗೆ ಗೊತ್ತಿದೆ ಇಡೀ ಪೂರ್ವ ಏಷ್ಯಾದಲ್ಲಿ ಬೌದ್ಧ ಪರಂಪರೆ ಬಹಳ ದೊಡ್ಡ ಮಟ್ಟದ ಪ್ರಭಾವ ಹೊಂದಿದೆ. ಸಿಂಗಪುರದ ಒಬ್ಬ ದೊಡ್ಡ ಜಗದ್ವಿಖ್ಯಾತ ಪ್ರೊಫೆಸರ್ ಬರ್ತಾರೆ, ಅವರು ಕೂಡ ಒಂದೇ ವರ್ಷದಲ್ಲಿ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತಾರೆ. ಯಾಕಂದ್ರೆ ಈ ವಿಶ್ವವಿದ್ಯಾಲಯವನ್ನ ನಡೆಸ್ಕೊಂಡು ಹೋಗುವುದಕ್ಕೆ ಬೇಕಾಗಿರುವ ಶೈಕ್ಷಣಿಕ ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯ ಸರ್ಕಾರ ಕೊಡ್ತಿಲ್ಲ. ಸೊ ಹೀಗಾಗಿ ಇಲ್ಲಿ ವಿದ್ಯಾರ್ಥಿಗಳು ನೋಂದಾಯಿಸ್ಕೊಳ್ಳೋದು ಕಡಿಮೆ ಆಗಿದೆ. ಇನ್ಫ್ಯಾಕ್ಟ್ ಮೊನ್ನೆ ಈ ನಳಂದ ವಿಶ್ವವಿದ್ಯಾಲಯವನ್ನು ಉದ್ಘಾಟನೆ ಮಾಡಬೇಕಾದ್ರೆ ಇದರ ಹಿರಿಮೆಯನ್ನ ಹೇಳ್ಕೊಳ್ತಾ, ಇದು ನೆಟ್ ಝೀರೋ ಅಂದ್ರೆ ಹವಾಮಾನ ವೈಪರೀತ್ಯದ ವಿಷಯಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಇಂಗಾಲದ ಡೈಆಕ್ಸೈಡ್ ಅಥವಾ ಬೇರೆ ಬೇರೆ ಮಾಲಿನ್ಯಕಾರಿ ಅನಿಲಗಳೇನಿದೆ ಅದು ಸಂಪೂರ್ಣವಾಗಿ ಝೀರೋ ಆಗುವ ರೀತಿಯಲ್ಲಿ ನಾವಿಲ್ಲಿ ಎಲ್ಲ ರೀತಿಯಾದಂಥ ನೀರಿನ ವಿಷಯ ಇರ್ಬೋದು, ಎನರ್ಜಿ ಬಳಸೋ ವಿಷಯದಲ್ಲಿರ್ಬೋದು, ಇವುಗಳಲ್ಲಿ ನಾವು ನೆಟ್ ಝೀರೋ ಎಕಾನಮಿಯನ್ನ ಮಾಡ್ತೀವಿ ಅಂತೇಳಿ the wire ಪತ್ರಿಕೆಯಲ್ಲಿ ಇದ್ರ ಬಗ್ಗೆ ಒಬ್ಬ ವಿದೇಶಿ ಪ್ರೊಫೆಸರ್ ಬರೆದಿರೋ ಹಾಗೆ, ನೆಟ್ ಝೀರೋ ಕಾರ್ಬನ್ ಬಗ್ಗೆ ಅಲ್ಲ, ಇದು ನೆಟ್ ಝೀರೋ ಅಕಾಡೆಮಿಕ್ಸ್ ಅಂತ. ಅಂದ್ರೆ ಇಲ್ಲಿ ನಿಜಕ್ಕೂ ಕೂಡ ಸಾರ ಹೊಂದಿರುವ, ಸತ್ವ ಹೊಂದಿರುವ ಯಾವ ವಿದ್ವಾಂಸರು ಬರುವುದಕ್ಕೆ ಸಿದ್ಧವಿಲ್ಲ, ವಿದ್ಯಾರ್ಥಿಗಳು ರೆಕ್ರೂಟ್ ಆಗಕ್ಕೆ ಸಿದ್ಧ ಇಲ್ಲ. ಯಾಕಂದ್ರೆ ಇಡೀ ನಳಂದ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಸನ್ನಿವೇಶವನ್ನ ಸಂಪೂರ್ಣವಾಗಿ ಸಂಘ ಪರಿವಾರದ ಹಿಡಿತಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಧೋರಣೆಯಿಂದ ಹಾಳು ಮಾಡಿದ್ದಾರೆ. ಈಗ ಅಲ್ಲಿ ವೈಸ್ ಚಾನ್ಸಲರ್ ಆಗಿ ಅಥವಾ ಬೇರೆ ಪ್ರಮುಖ ಸ್ಥಾನದಲ್ಲಿರೋರು ಯಾರಪ್ಪ ಅಂತಂದ್ರೆ ಮೋದಿ ಅವರಿಗೆ ಎಸ್ ಬಾಸ್ ಜಿ ಹುಜೂರ್ ಅನ್ನುವಂಥವರೇ ಬಂದಲ್ಲಿ ಸೇರ್ಕೊಂಡಿದ್ದಾರೆ. ಎಲ್ಲಿಯ ತನಕ ಅಂದ್ರೆ ಈಗ ಅಲ್ಲಿಯ VC ಮೋದಿಯವರ ಸರ್ಕಾರದಲ್ಲಿ ಈ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಇಲ್ಲವೇ ಇಲ್ಲ, ನಿರುದ್ಯೋಗ ಇಲ್ಲವೇ ಇಲ್ಲ ಅಂತ ಘೋಷಣೆ ಮಾಡಿದಂಥ ವ್ಯಕ್ತಿ, ಶಿಕ್ಷಣವೇತ್ತ ಅಂತ ಹೆಸರಿರುವಂಥ ವ್ಯಕ್ತಿ ಇವತ್ತಲ್ಲಿ VC. 17ನೇ ಫೈನಾನ್ಸ್ ಕಮಿಷನ್ನ ಚೇರ್ಮನ್ ಆಗಿರೋ ಅರವಿಂದ್ ಪನಾಗಾರಿಯಾ ಅವ್ರು ಯಾರು ನಮ್ಮ ನರೇಂದ್ರ ಮೋದಿಯವರ ಪ್ರಧಾನಿಯವರ ಹಣಕಾಸು ಸಲಹೆಗಾರರಾಗಿದ್ದರು. ಅವರು ಈ ನಳಂದ ವಿಶ್ವವಿದ್ಯಾಲಯದ ಮುಖ್ಯಸ್ಥರು. ಸೊ ಹೀಗಾಗಿ ಇತಿಹಾಸದಲ್ಲಿ ಬ್ರಾಹ್ಮಣ ಧರ್ಮದ ದಾಳಿ ನಳಂದ ವಿಶ್ವವಿದ್ಯಾಲಯವನ್ನು ನಾಶ ಮಾಡಿದ್ರೆ, ರಾಜಾಶ್ರಯವಿಲ್ಲದೆ ನಾಶ ಆದರೆ, ಈಗ ವರ್ತಮಾನದಲ್ಲಿ ನಳಂದ ವಿಶ್ವವಿದ್ಯಾಲಯ ಏನು ಇಡೀ ದೇಶದ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಸಂಘ ಪರಿವಾರದ ಹಿಡಿತವನ್ನು, ಅಂದರೆ ಬ್ರಾಹ್ಮಣೀಯ ತಿಳುವಳಿಕೆ ಹಿಡಿತವನ್ನು ಹೆಚ್ಚು ಮಾಡುವುದರ ಮೂಲಕ ನಾಶ ಮಾಡ್ತಿದ್ದಾರೆ, ಅದೇ ರೀತಿ ನಳಂದ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಸನ್ನಿವೇಶವನ್ನು ಕೂಡ ನಾಶ ಮಾಡ್ತಿದ್ದಾರೆ. ಹೀಗಾಗಿ ಅಂಬೇಡ್ಕರ್ಗೆ ವಾಪಸ್ ಹೋಗೋದಾದರೆ, ನಾವು ಬೌದ್ಧ ಧರ್ಮದ ವಿಜಯ ಆಗಬೇಕು ಅಂದರೆ ಬ್ರಾಹ್ಮಣೀಯ ಮೌಲ್ಯಗಳು, ಬ್ರಾಹ್ಮಣೀಯ ಮೌಲ್ಯಗಳು ಅಂದರೆ ಸಾರಾಂಶದಲ್ಲಿ ಶ್ರೇಣೀಕರಣ, ಸಾರಾಂಶದಲ್ಲಿ ಜಾತಿ ಸರ್ವಾಧಿಕಾರ, ಮೇಲು ಕೀಳು ಅನ್ನುವಂಥದ್ದು, ಹಿಂದೂ ರಾಷ್ಟ್ರ ಪರಿಕಲ್ಪನೆ ಏನಿದೆ, ಇವುಗಳನ್ನು ನಾಶ ಮಾಡದೆ ಪ್ರಜಾತಂತ್ರವಾಗಲಿ ನಳಂದ ವಿಶ್ವವಿದ್ಯಾಲಯ ಆಗಲಿ ನಿಜವಾದ ಅರ್ಥದಲ್ಲಿ ಪುನರ್ಸ್ಥಾಪನೆ ಆಗುವುದಕ್ಕೆ ಸಾಧ್ಯ ಇಲ್ಲ ಅನ್ನುವುದು ನಳಂದಾದ ವರ್ತಮಾನದ ಕಥೆಯ ಸಾರಾಂಶವೂ ಅದೇ, ಇತಿಹಾಸದ ಕಥೆಯ ಸಾರಾಂಶವೂ ಅದೇ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.